ನಮಸ್ಕಾರ. ಶಿವಮೊಗ್ಗದ ಪ್ರತಿಷ್ಠಿತ ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆ ರಾಜಬೀದಿ ಉತ್ಸವದ ನೇರ ಪ್ರಸಾರ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಿ Kannada medium twenty four into seven ವಾಹಿನಿಯಲ್ಲಿ. ಭೀಮೇಶ್ವರ ದೇವಸ್ಥಾನದ ಆವರಣದಲ್ಲಿ ಪ್ರತಿಷ್ಠಾಪನೆ ಮಾಡಿದಂಥ ಹಿಂದೂ ಮಹಾಸಭಾ ಗಣಪತಿಯ ಮೆರವಣಿಗೆ ಬೆಳಗ್ಗೆಯೇ ಆರಂಭವಾಗಿದೆ. ಈಗ ಮೆರವಣಿಗೆ ಎಸ್ ಬಿ ಎಂ ರಸ್ತೆಯಲ್ಲಿ ಸಾಗ್ತಾ ಇದೆ. ಎಸ್ ಬಿ ಎಂ ರಸ್ತೆ ಅಂತಂದರೆ ಈಗ ಮೆರವಣಿಗೆ ಪ್ರತಿಷ್ಠಾಪನೆ ಮಾಡಿದ ಸ್ಥಳದಿಂದ ಸರಿಸುಮಾರು ಅರ್ಧ ಕಿಲೋಮೀಟರ್ ದಾಟಿರ್ಬೋದು ಅಷ್ಟೇ. ಇನ್ನು ರಾಮಣ್ಣ ಶೆಟ್ಟಿ ಪಾರ್ಕಿಗೂ ಸಹ ಹಿಂದೂ ಮಹಾಸಭಾ ಗಣಪತಿ ಮೆರವಣಿಗೆ ಇನ್ನೂ ಬಂದಿಲ್ಲ. ಎಸ್ ಬಿ ಎಂ ರಸ್ತೆಯಲ್ಲಿ ಏನು ಜೈನ ಭವನ ಇದೆ, ಒಂದು ಕಲ್ಯಾಣ ಮಂದಿರ ಇದೆ, ಆ ಕಲ್ಯಾಣ ಮಂದಿರದ ಬಳಿಯಲ್ಲಿ ಈಗ ಮೆರವಣಿಗೆ ಸಾಗ್ತಾ ಇದೆ. ಇನ್ನೂ ರಾಮಣ್ಣ ಶೆಟ್ಟಿ ಪಾರ್ಕನ್ನು ತಲುಪಲಿಕ್ಕೆ ಸರಿಸುಮಾರು ಇನ್ನೊಂದು ಐನೂರು ಮೀಟರ್ ದೂರ ಇದೆ. ಹಾಗಾಗಿ ಈಗ ಈ ಮೆರವಣಿಗೆ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಬಹುಶಃ ನಿರೀಕ್ಷೆಗಿಂತ ಮೀರಿ, ನಿರೀಕ್ಷೆಗೂ ಮೀರಿ ನಿಧಾನ ಸಾಗ್ತಾ ಇದೆ. ನಿರೀಕ್ಷೆಗೂ ಮೀರಿ ವೇಗವಾಗಿ ಅಲ್ಲ, ನಿರೀಕ್ಷೆಗೂ ಮೀರಿ ನಿಧಾನವಾಗಿ ಸಾಗ್ತಾ ಇದೆ. ಬೆಳಗ್ಗೆ ಸರಿಸುಮಾರು ಹನ್ನೊಂದು ಗಂಟೆ ಸುಮಾರಿಗೆ ವಿಸರ್ಜನಾ ಪೂರ್ವ ಮೆರವಣಿಗೆ ಆರಂಭವಾಯಿತು. ಇನ್ನೂ ಸಹ ಎಸ್ ಬಿ ಎಂ ರಸ್ತೆಯಲ್ಲೇ ಇದೆ. ಇನ್ನೂ ಮುಂದಕ್ಕೆ ಬಹಳ ದೂರವನ್ನು ಕ್ರಮಿಸಬೇಕಾಗಿದೆ. ರಾಮಣ್ಣ ಶೆಟ್ಟಿ ಪಾರ್ಕನ್ನು ತಲುಪಿ ಗಾಂಧಿ ಬಜಾರ್ ರಸ್ತೆ, ಬಿ ಎಚ್ ರಸ್ತೆ, ನೆಹರು ರಸ್ತೆ, ಕುವೆಂಪು ರಸ್ತೆ, ನಂತರ ಸರಮಿ ರಸ್ತೆ, ಸೊಳಂಗ ರಸ್ತೆ, ಸರಮಿ ರಸ್ತೆ, ಕಾನ್ವೆಂಟ್ ರಸ್ತೆ, ಬಿ ಎಚ್ ರಸ್ತೆ, ಅರಮನೆ ರಸ್ತೆ, ಈ ಎಲ್ಲ ರಸ್ತೆಗಳ ಮೂಲಕ ಸಾಗಿ ಹೋಗಬೇಕಾಗಿದೆ ಹಿಂದೂ ಮಹಾಸಭಾ ಗಣಪತಿಯ ಈ ವಿಸರ್ಜನಾ ಪೂರ್ವ ಮೆರವಣಿಗೆ. ಬಹಳ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಇನ್ನು ರಾಮಣ್ಣ ಶೆಟ್ಟಿ ಪಾರ್ಕ್ ಸಹ ಈ ಮೆರವಣಿಗೆ ತಲುಪಿಲ್ಲ. ಈ ಮೆರವಣಿಗೆಯಲ್ಲಿ ಬಹಳಷ್ಟು ಜನ ಜನಪ್ರತಿನಿಧಿಗಳು, ಸಾರ್ವಜನಿಕರು ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ. ಸಾವಿರಾರು ಜನ ಶಿವಮೊಗ್ಗ ನಗರ ಮಾತ್ರ ಅಲ್ಲ, ಅಕ್ಕಪಕ್ಕದ ಊರುಗಳು, ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಸಹ ಸಾವಿರಾರು ಜನ ಈ ಮೆರವಣಿಗೆಯಲ್ಲಿ ಭಾಗವಹಿಸಲಿಕ್ಕಾಗಿ ಶಿವಮೊಗ್ಗಕ್ಕೆ ಬಂದಿದ್ದಾರೆ. ಶಿವಮೊಗ್ಗದ ಜನತೆಯು ಸಹ ದೊಡ್ಡ ಸಂಖ್ಯೆಯಲ್ಲಿ ಈ ಮೆರವಣಿಗೆಗೆ ಸೇರಿದ್ದಾರೆ. ಹಾಗಾಗಿ ಭಾಳಷ್ಟು ಜನ ಗಣಪತಿ ಹಬ್ಬದ ಪ್ರಿಯರು, ಗಣಪತಿ ಹಬ್ಬವನ್ನು ಖುಷಿಯಿಂದ ಮಾಡಬೇಕು ಅಂತ ಅನ್ನೋರು ಭಾಳಷ್ಟು ಜನ ಈ ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾರೆ. ಹಾಗಾಗಿ ಪ್ರತಿ ಬಾರಿಯೂ ಸಹ ದೊಡ್ಡ ಸಂಖ್ಯೆಯಲ್ಲಿ ಈ ಮೆರವಣಿಗೆಗೆ ಜನ ಸೇರ್ತಾರೆ. ಸಾವಿರದ ಒಂಬೈನೂರ ನಲವತ್ತೈದನೇ ಇಸ್ವಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಿಂದೂ ಮಹಾಸಭಾ ಗಣಪತಿಯ ಪ್ರತಿಷ್ಠಾಪನೆ ಮಾಡಲಾಯಿತು. ಇನ್ನೊಂದು ವಿಶೇಷ ಅಂತಂದರೆ ಈ ಹಿಂದೂ ಸಂಘಟನಾ ಮಹಾಮಂಡಳಿ ಅಂತೇಳಿ ಇದರ ಹೆಸರು, ಸಂಘಟನೆ ಹೆಸರು ಮೂಲ ಈಗ ಹಿಂದೂ ಮಹಾಸಭಾ ಅಂತಲೇ ಎಲ್ಲರ ಬಾಯಲ್ಲಿ ಜನಜನಿತ ಆಗಿದೆ. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಮೊದಲ ಬಾರಿ ಶುರುವಾಯಿತು. ಆದರೆ ವಿಶೇಷ ಅಂದರೆ ಹಿಂದೂ ಸಂಘಟನಾ ಮಹಾಮಂಡಳಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡೋಕ್ಕೆ ಶುರು ಮಾಡಿದ್ದೇ ಶಿವಮೊಗ್ಗದಿಂದ. ಶಿವಮೊಗ್ಗದಲ್ಲೇ ಮೊಟ್ಟ ಮೊದಲ ಬಾರಿ ಹಿಂದೂ ಸಂಘಟನಾ ಮಹಾಮಂಡಳಿಯಿಂದ ಗಣಪತಿಯ ಪ್ರತಿಷ್ಠಾಪನೆಯನ್ನು ಆರಂಭ ಮಾಡಲಾಯಿತು. ಆ ಸಂದರ್ಭದಲ್ಲಿ ಸ್ವತಂತ್ರ ಹೋರಾಟದ ಕಾಲ ಅದು. ಬಾಲಗಂಗಾಧರ ತಿಲಕ್ ಅವರು ದೇಶಾದ್ಯಂತ ಈ ಗಣಪತಿ ಉತ್ಸವ ಏನಿದೆ, ಈ ಗಣಪತಿ ಉತ್ಸವವನ್ನು ಸ್ವತಂತ್ರ ಹೋರಾಟದ ಒಂದು ಸ್ವರೂಪವಾಗಿ ಅದನ್ನು ಚಾಲನೆ ನೀಡಿದರು ಮತ್ತು ಅವರು ಕರೆ ನೀಡಿದರು, ಸಾರ್ವಜನಿಕವಾಗಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಅಂತೇಳಿ.
ಯಾಕಂದರೆ ಆ ಸಂದರ್ಭದಲ್ಲಿ ಒಂದು ಸ್ವತಂತ್ರ ಹೋರಾಟದ ಕಾರಣಕ್ಕಾಗಿ ಅಥವಾ ಜನರು ಒಟ್ಟುಗೂಡೋದೇನಿದೆ ಅದನ್ನು ಬ್ರಿಟಿಷ್ ಸರ್ಕಾರ ಇಷ್ಟಪಡ್ತಾ ಇದ್ದಿಲ್ಲ. ಹಾಗಾಗಿ ಸಾರ್ವಜನಿಕರು ಒಟ್ಟಿಗೆ ಸೇರಿ ಸ್ವತಂತ್ರ ಹೋರಾಟದ ಬಗ್ಗೆ ಮತ್ತು ದೇಶದ ಬಗ್ಗೆ ಚಿಂತನೆ ಮಾಡಲಿಕ್ಕಾಗಿ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಬೇಕಾಗಿತ್ತು. ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಈ ರೀತಿಯ ಹಲವು ವೇದಿಕೆಗಳು ಸೃಷ್ಟಿಯಾಗಿದ್ದವು. ನಮ್ಮ ಕರ್ನಾಟಕದಲ್ಲಿಯೂ ಸಹ ಏನು ದೊಡ್ಡಾಟ ಸಣ್ಣಾಟಗಳಿದ್ವು ಅಥವಾ ಹಳ್ಳಿ ನಾಟಕಗಳಿದ್ವು, ಇವು ಸಹ ಜನರು ಒಂದು ಕಡೆ ಸೇರಲಿಕ್ಕೆ ಒಂದು ಒಂದು ವೇದಿಕೆಯನ್ನು ಸೃಷ್ಟಿ ಮಾಡ್ತಾ ಇದ್ವು, ಒಂದು ಅಕೇಶನ ಸೃಷ್ಟಿ ಮಾಡ್ತಾ ಇದ್ವು. ಹಾಗಾಗಿ ಇಡೀ ದೇಶದಲ್ಲಿ ಹಿಂದೂ ಏನು ಸಾರ್ವಜನಿಕ ಗಣಪತಿ ಪ್ರತಿಷ್ಠಾಪನೆ ಇದೆ, ಅದಕ್ಕೆ ಕರೆ ಕೊಟ್ಟಿದ್ದು ಬಾಲಗಂಗಾಧರ ತಿಲಕ್ ಅವರು. ಆ ಕರೆಯ ಮೇರೆಗೆ ದೇಶದ ಎಲ್ಲ ಕಡೆ ಗಣಪತಿಯನ್ನು ಸಾರ್ವಜನಿಕವಾಗಿ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕೆಲಸ ಆರಂಭ ಆಯಿತು. ಅದಕ್ಕೂ ಮುಂಚೆ ಇಷ್ಟು ವ್ಯಾಪಕವಾಗಿ ಸಾರ್ವಜನಿಕವಾಗಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಒಂದು ಸಂಪ್ರದಾಯ ಇರಲಿಲ್ಲ. ಯಾಕೆ ಅಂದರೆ ಗಣಪತಿಯನ್ನು ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ಅದನ್ನು ಮತ್ತೆ ವಿಸರ್ಜನೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವಾಗಿತ್ತು ಇತ್ತು ಆ ಸಂದರ್ಭದಲ್ಲೂ ಬೇರೆ ಕಡೆ. ಆದರೆ ವ್ಯಾಪಕವಾಗಿ ಇದ್ದಿಲ್ಲ. ಇದನ್ನು ಸ್ವಾತಂತ್ರ್ಯ ಹೋರಾಟದ ಒಂದು ಭಾಗವಾಗಿ ಸಾರ್ವಜನಿಕವಾಗಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ಬಾಲಗಂಗಾಧರ ತಿಲಕ್ ಅವರು ಏನು ಕರೆಯನ್ನು ಕೊಟ್ಟರು, ಆ ಕರೆಗೆ ರಾಜ್ಯಾದ್ಯಂತ ದೇಶಾದ್ಯಂತ ಜನ ಸ್ಪಂದಿಸಿದರು. ಸಾರ್ವಜನಿಕವಾಗಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ಒಟ್ಟು ಜನ ಸೇರ್ತಾ ಇದ್ರು ಗಣಪತಿಯ ಪೂಜೆಯ ನೆಪದಲ್ಲಿ. ಮತ್ತು ಎಲ್ಲರ ಗುರಿ ಏನಿತ್ತು ಅಂತಂದರೆ ಸ್ವತಂತ್ರ ಹೋರಾಟ. ಹಾಗಾಗಿ ಸಾವಿರದ ಒಂಬೈನೂರ ನಲವತ್ತೈದು ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ರು. ಇದಕ್ಕೆ ಇನ್ನೊಂದು ಇತಿಹಾಸ ಇದೆ. ಸಾವರ್ಕರ್ ಸಾವಿರದ ಒಂಬೈನೂರ ಮೂವತ್ತೆಂಟು ಮೂವತ್ತೊಂಬತ್ತರ ಹೊತ್ತಿಗೆ ಏನು ಹಿಂದೂ ಮಹಾಸಭಾ ಸಂಘಟನೆ ಆರಂಭವಾಯಿತು, ಇದರ ಒಂದು ರಾಷ್ಟ್ರೀಯ ಅಧಿವೇಶನ, ಹಿಂದೂ ಸಂಘಟನಾ ಮಹಾಮಂಡಳಿಯ ರಾಷ್ಟ್ರೀಯ ಅಧಿವೇಶನ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಶಿವಮೊಗ್ಗದಲ್ಲಾಯಿತು. ಶಿವಮೊಗ್ಗದಲ್ಲಿ ಆದಂಥ ಸಂದರ್ಭದಲ್ಲಿ ಸಾವರ್ಕರ್ ಶಿವಮೊಗ್ಗಕ್ಕೆ ಬಂದಿದ್ದರು. ಅವರು ಸೂಚನೆಯನ್ನು ಕೊಟ್ಟರು, ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ ಅಂತೇಳಿ. ಇಲ್ಲಿ ಬಾಲಗಂಗಾಧರ ತಿಲಕ್ ಅವರು ಸಹ ಒಂದು ಕರೆಯನ್ನು ಕೊಟ್ಟಿದ್ದರು, ಸಾರ್ವಜನಿಕ ಗಣಪತಿ ಪ್ರತಿಷ್ಠಾಪನೆ ಮಾಡಿ ಅಂತೇಳಿ. ಶಿವಮೊಗ್ಗದಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡಿ ಅಂತೇಳಿ ಸಾವರ್ಕರ್ ಅವರು ಒಂದು ಸೂಚನೆಯನ್ನು ಕೊಟ್ಟರು. ಇದನ್ನು ಪಾಲಿಸಿದಂಥ ಹಿಂದೂ ಸಂಘಟನಾ ಮಹಾಮಂಡಳಿ ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಸಾವರ್ಕರ್ ಅವರು ಹೇಳಿದ್ದು, ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಿವಮೊಗ್ಗದಲ್ಲಿ ಹಿಂದೂ ಸಂಘಟನಾ ಮಹಾಮಂಡಳಿ ಗಣಪತಿಯ ಪ್ರತಿಷ್ಠಾಪನೆಯ ಈ ಕಾರ್ಯಕ್ರಮವನ್ನು ಆರಂಭಿಸಿತು. ಇನ್ನೊಂದು ವಿಶೇಷ ಹಿಂದೂ ಮಹಾಸಭಾ ಗಣಪತಿದು ಅಂದರೆ ಗಣಪತಿ ಚತುರ್ಥಿ, ಗಣೇಶ ಚತುರ್ಥಿ ಅಂತ ಹೇಳ್ತೀನಿ ಹೇಳ್ತೀವಿ. ಆಗ ಎಲ್ಲ ಕಡೆ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಆದರೆ ಹಿಂದೂ ಸಂಘಟನಾ ಮಹಾಮಂಡಳಿ ಅಂದರೆ ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನಾ ಪೂರ್ವ ಮೆರವಣಿಗೆ, ವಿಸರ್ಜನಾ ಕಾರ್ಯ, ರಾಜಬೀದಿ ಉತ್ಸವ ನಡೆಯೋದು ಪ್ರತಿ ವರ್ಷ ಅನಂತ ಚತುರ್ದಶಿಯ ದಿನದಂದೇ. ಯಾವ ವರ್ಷವೂ ಸಹ ಇದು ವ್ಯತ್ಯಾಸ ಆಗಿಲ್ಲ. ಒಂದು ಎರಡು ಮೂರು ವರ್ಷ ಬೇರೆ ಕಾರಣಕ್ಕೆ ವ್ಯತ್ಯಾಸ ಆಯಿತು ಬಿಟ್ಟರೆ ಒಂದೆರಡು ವರ್ಷ, ಅದನ್ನು ಬಿಟ್ಟು ಯಾವ ಸಂದರ್ಭದಲ್ಲಿಯೂ ಸಹ ಈ ದಿನ ವ್ಯತ್ಯಾಸ ಆಗಿಲ್ಲ. ಅನಂತ ಚತು ಚತುರ್ದಶಿಯ ದಿನದಂದೇ ಗಣಪತಿಯ ವಿಸರ್ಜನೆ ಪ್ರತಿ ವರ್ಷ ನಡೀತಾ ಬಂದಿದೆ ಸಾವಿರದ ಒಂಬೈನೂರ ನಲವತ್ತೈದರಿಂದ ಇದುವರೆಗೂ ಸಹ. ಗಣಪತಿಯ ಪ್ರತಿಷ್ಠಾಪನೆ ಆವತ್ತಿಂದ ಇವತ್ತಿನವರೆಗೂ ಸಹ ನಿರಂತರವಾಗಿ ನಡೀತಾ ಬಂದಿದೆ. ಹಿಂದೂ ಸಂಘಟನಾ ಮಹಾಮಂಡಳಿ ಅಂದರೆ ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನೆ. ಹಿಂದೂ ಸಂಘಟನಾ ಮಹಾಮಂಡಳಿಯ ವಿಸರ್ಜನಾ ಪೂರ್ವ ಮೆರವಣಿಗೆ ಅಂತಂದರೆ ಪೊಲೀಸ್ ಇಲಾಖೆ ಪೂರ್ಣ ಅಲರ್ಟ್ ಆಗುತ್ತೆ. ಇದಕ್ಕೆ ಬೇಕಾದಂಥ ಸರ್ವ ಸಿದ್ಧತೆಯನ್ನು ಸಹ ಮಾಡಲಾಗುತ್ತೆ. ಯಾಕಂದರೆ ಅತಿ ಹೆಚ್ಚು ಜನರು ಭಾಗವಹಿಸುವಂಥ ವಿಸರ್ಜನಾ ಪೂರ್ವ ಮೆರವಣಿಗೆ ಇದು. ಶಿವಮೊಗ್ಗದಲ್ಲಿ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ಯಾವುದೇ ಗಣಪತಿಗಳಿಗಿಂತ ಶಿವಮೊಗ್ಗ ಮಾತ್ರ ಅಲ್ಲ, ಶಿವಮೊಗ್ಗ ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ಅಂತ ಹೇಳ್ಬೋದು, ಆದರೆ ರಾಜ್ಯದಲ್ಲಿ ಅಂತ ಹೇಳಲಿಕ್ಕಾಗೋದಿಲ್ಲ. ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನರು ಸೇರುವಂಥ ವಿಸರ್ಜನಾ ಪೂರ್ವ ಮೆರವಣಿಗೆ ಯಾವುದಾದ್ರೂ ಇದ್ದರೆ ಅದು ಹಿಂದೂ ಸಂಘಟನಾ ಮಹಾಮಂಡಳಿ ಹಿಂದೂ ಮಹಾಸಭಾ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಈ ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆ. ಹಾಗಾಗಿ ಪ್ರತಿ ವರ್ಷ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಮತ್ತು ಇನ್ನೊಂದು ವಿಶೇಷ ಈ ಗಣಪತಿಯ ಬಗ್ಗೆ ಹೇಳಬೇಕು ಅಂದರೆ, ಪ್ರತಿ ವರ್ಷ ವಿಸರ್ಜನಾ ಪೂರ್ವ ಮೆರವಣಿಗೆ ನಡೆಯುತ್ತೆ. ಆದರೆ ಒಂದು ಹಂತದಲ್ಲಿ ಏಳು ವರ್ಷಗಳ ಕಾಲ ವಿಸರ್ಜನಾ ಪೂರ್ವ ಮೆರವಣಿಗೆ ನಡೆಯಲಿಲ್ಲ. ಸರಿಸುಮಾರು ಈ ಶತಮಾನದ ಆರಂಭದ ಕಾಲದಲ್ಲಿ. ಯಾಕೆ ಅಂದರೆ ಈ ವಿಸರ್ಜನಾ ಪೂರ್ವ ಮೆರವಣಿಗೆಯ ಸಂದರ್ಭದಲ್ಲಿ ಕೆಲವು ಅಹಿತಕರ ಘಟನೆ ನಡೆದಿತ್ತು. ಆ ಕಾರಣಕ್ಕಾಗಿ ಹಿಂದೂ ಮಹಾಸಭಾ ಸಂಘಟನೆಯ ಪ್ರಮುಖರು ವಿಸರ್ಜನಾ ಪೂರ್ವ ಮೆರವಣಿಗೆಯನ್ನು ಮಾಡೋದು ಬೇಡ ಅಂತ ಹೇಳಿ ತೀರ್ಮಾನ ಮಾಡಿದರು. ಏಳು ವರ್ಷಗಳ ಕಾಲ ಹಿಂದೂ ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆ ನಡೆಯಲಿಲ್ಲ. ಆಗ ಪಕ್ಕದಲ್ಲೇ ಇರ್ತಕ್ಕಂಥ ಭೀಮನ ಮಡುವೆಗೆ ಪ್ರತಿಷ್ಠಾಪನೆ ಆಗ್ತಾ ಇತ್ತು. ಪ್ರತಿ ವರ್ಷ ಯಾವ ಸಂದರ್ಭದಲ್ಲೂ ಯಾವ ಹಂತದಲ್ಲೂ ಯಾವ ವರ್ಷದಲ್ಲೂ ಸಹ ಪ್ರತಿಷ್ಠಾಪನೆ ನಿಂತಿಲ್ಲ. ಭೀಮೇಶ್ವರ ದೇವಾಲಯದ ಆವರಣದಲ್ಲಿ ಈ ಗಣಪತಿಯ ಪ್ರತಿಷ್ಠಾಪನೆ ಪ್ರತಿ ವರ್ಷವೂ.